الله أكبر.
الله أكبر.
إلا الله.
أكبر.
أعبد إلا إياه مخلص.
إلا الله.
لا إله إلا الله.
صراط الذين أنعمت الرحمن الرحيم.
ನಾಡಿನ ಸರ್ವ ಜನರಿಗೂ ಕೂಡ ಈದುಲ್ ಫಿತ್ರ್ ಹಬ್ಬದ ಶುಭಾಶಯ ಸಲ್ಲಿಸಿಕೊಂಡು, ಪ್ರತಿಯೊಂದು ಹಬ್ಬದ ಸಂದೇಶವೂ ಕೂಡ ಪ್ರೀತಿ, ವಿಶ್ವಾಸ, ಸೋದರತೆ, ಸಮಾನತೆ, ನಮ್ಮನ್ನು ನಾವು ತಿದ್ದಿಕೊಂಡು ನಮ್ಮ ವ್ಯಕ್ತಿತ್ವ ರೂಪಿಸುವಂಥದ್ದು ಮತ್ತು ಎಲ್ಲರೂ ಕೂಡ ಸಂತೋಷದಿಂದ ಹಬ್ಬವನ್ನು ಆಚರಿಸಿ ಪರಸ್ಪರ ಸಂಸ್ಕೃತಿಯನ್ನು ಹಂಚಿ ಒಂದು ವಿಶ್ವಾಸಭರಿತ ಸಮಾಜ ಇವತ್ತು ನಿರ್ಮಾಣ ಮಾಡುವಂಥದ್ದು ನಮಗೆ ಅತ್ಯಂತ ಸಂತೋಷ. ಎಲ್ಲರೂ ಕೂಡ ಭಾಳ ಸಂಭ್ರಮದಿಂದೇವೆ. ಇವತ್ತು ಮುಸ್ಲಿ ಮುಸ್ಲಿಂ ಸಹೋದರೆಲ್ಲರೂ ಕೂಡ ಈದುಲ್ ಫಿತ್ರ್ ಹಬ್ಬವನ್ನು ನಾವು ಆಚರಿಸ್ತಿದ್ದೇವೆ. ನಮ್ಮ ಹಿಂದೂ ಸಹೋದರರೆಲ್ಲರೂ ಕೂಡ ಯುಗಾದಿ ಹಬ್ಬವನ್ನು ಇವತ್ತು ಆಚರಿಸ್ತಿದ್ದಾರೆ. ಎರಡು ಮೂರು ದಿನಗಳ ಹಿಂದೆ, ಕೆಲವು ದಿನ ಹಿಂದೆ ನಮ್ಮ ಕ್ರಿಶ್ಚಿಯನ್ ಸಹೋದರ ನಮ್ಮ ಜಿಲ್ಲೆಯಲ್ಲಿ ಗುಡ್ ಫ್ರೈಡೆ ಮತ್ತು ಈಸ್ಟರ್ ಹಬ್ಬವನ್ನು ಕೂಡ ಆಚರಿಸಿದ್ದಾರೆ. ನೋಡಿ, ಇವತ್ತು ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಇವತ್ತು ಸಂಭ್ರಮದ ಒಂದು ದಿನಾಚರಣೆಯಲ್ಲಿ, ಒಂದು ಹಬ್ಬದ ವಾತಾವರಣದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಮತ್ತು ಸೋದರತೆಯಿಂದ ಪರಸ್ಪರ ಹಬ್ಬವನ್ನು ಹಂಚಿ ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠವಾದ ಭಾರತಕ್ಕೆ ಕೊಡಬೇಕಾಗಂತ ಎಲ್ಲ ಆ ಒಂದು ಸೋದರದ ಭಾವನೆ ಇವತ್ತು ನಾವೆಲ್ಲ ಕೊಡ್ತಾ ಇವತ್ತು ಇದ್ದೇವೆ. ಪ್ರತಿಯೊಂದು ಹಬ್ಬದ ಸಂದೇಶ ಕೂಡ ನಮ್ಮನ್ನು ನಮ್ಮನ್ನು ತಿದ್ದಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಸರಿಯಾದ ದಾರಿಯಲ್ಲಿ ಹೋಗುವಂಥದ್ದು. ಈದ್ ಉಲ್ ಫಿತ್ರ್ ಹಬ್ಬದ ಸಂದೇಶವು ಕೂಡ ಇವತ್ತು ಅದರಲ್ಲಿ ಒಂದು ಸಂದೇಶವೂ ತಾಗಿದೆ. ಯುಗಾದಿ ಹಬ್ಬದ ಸಂದೇಶವು ಕೂಡ ತನ್ನನ್ನು ತಿದ್ದಿಕೊಂಡು ತಾವು ಮುಂದೆ ಸರಿಯಾಗಿ ಹೋಗಬೇಕಂತ ಹೇಳಿಕೊಳ್ಳುವಂಥ ಸಂದೇಶ. ಈಸ್ಟರ್ ಮತ್ತು ಗುಡ್ ಫ್ರೈಡೇ ಒಂದು ಸಂದೇಶವು ಕೂಡ ನನ್ನನ್ನು ಸರಿಪಡಿಸಿಕೊಂಡು ಮುಂದಿನ ವರ್ಷಗಳಲ್ಲಿ ನಾನು ಸರಿಯಾಗಿ ತಮ್ಮ ವ್ಯಕ್ತಿತ್ವ ರೂಪಿಸ್ತೇನಂತಹ ಸಂದೇಶ ನಮಗೆಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಒಂದು ಸಂದೇಶ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಇವತ್ತು ನಾವು ಕೊಡ್ತಾ ಇದ್ದೇವೆ. ಅದಕ್ಕೆ ನಮ್ಮೆಲ್ಲ ಹಬ್ಬ, ಯಾಕೆಂದರೆ ಇದು ತ್ಯಾಗದ ಸಂಕೇತವಾಗಿ ಇವತ್ತು ಈದ್ ಉಲ್ ಫಿತ್ರ್ ಹಬ್ಬದಂಥ ಒಂದು ತಿಂಗಳ ಪವಿತ್ರವಾದ ಆ ಒಂದು ತಿಂಗಳಿನಲ್ಲಿ ಶ್ರದ್ಧಾಪೂರ್ವಕವಾದ ಉಪವಾಸ ವ್ರತದ ಮೂಲಕ ನಾವು ಹಸಿವನ್ನು ಮಾತ್ರ ಬಹುಶಃ ಇವತ್ತು ನಾವು ಅನುಭವಿಸಿದಲ್ಲ. ಬಹುಶಃ ಇವತ್ತು ನಮ್ಮ ವ್ಯಕ್ತಿತ್ವ, ನಮ್ಮ ತ್ಯಾಗ, ತಾಳ್ಮೆ, ಸಹನೆ, ಸಮಸ್ಯೆ ಬಂದಾಗ ಅದನ್ನು ಬಗೆಹರಿಸುವಂಥದ್ದು, ನಮ್ಗೆ ತೊಂದರೆ ಆದಾಗ ಅವನನ್ನು ಕ್ಷಮಿಸುವಂಥದ್ದು, ಕಷ್ಟದಲ್ಲಿದ್ದಾಗ ನಮ್ಮಿಂದ ಸಹ ಏನು ಸೇವೆ ಅನ್ನೋದು ಸಹಕಾರ ಕೊಡ್ತೇವೆ, ಮಾನವೀಯತೆ ಗುಣ, ಇದೆಲ್ಲ ಕೂಡ ಒಂದು ಮೈಗೂಡಿಸಿಕೊಳ್ಳುವಂಥ ಒಂದು ನಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ಪವಿತ್ರವಾದ ತಿಂಗಳಿನಲ್ಲಿ ಇವತ್ತು ನಾವೆಲ್ಲವೂ ಕೂಡ ಈದುಲ್ ಫಿತರ್ ಹಬ್ಬವನ್ನು ಆಚರಿಸುವ ಮೂಲಕ ನಾವು ಇವತ್ತು ಕೊನೆಗೊಳಿಸಿದ್ದೇವೆ. ಅದೇ ರೀತಿ ಇವತ್ತು ಯುಗಾದಿ ಹಬ್ಬ ಇರಲಿ, ಈಸ್ಟರ್ ಹಬ್ಬ ಕೂಡ ಇವತ್ತು ನಡೆದು ನಾವೆಲ್ಲರೂ ಕೂಡ ಇಡೀ ಜಿಲ್ಲೆಯ ಇವತ್ತು ಅತ್ಯಂತ ಸಂತೋಷದಿಂದ ಇದ್ದೇವೆ. ಆದ ಕಾರಣ ಸಮಸ್ತ ನಾಡಿನ ಜನತೆಗೆ, ರಾಜ್ಯ ಮತ್ತು ರಾಷ್ಟ್ರದ ಜನತೆಗೆ ನಾನು ಈದುಲ್ ಫಿತರ್ ಹಬ್ಬದ, ಯುಗಾದಿ ಹಬ್ಬದ ಮತ್ತು ಈಗ ತಾನೇ ಕಳೆದಂಥ ಈಸ್ಟರ್ ಹಬ್ಬದ ಶುಭಾಶಯವನ್ನು ಸರ್ವ ಜನರ ಪರವಾಗಿ, ನಮ್ಮ ಜಿಲ್ಲೆಯ ಜನರ ಪರವಾಗಿ ನಾನು ಶುಭಾಶಯ ಸಲ್ಲಿಸ್ತೇನೆ.